ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಅಪ್ಡೇಟ್ಸ್ ಬರಲಿ ಅಥವಾ ಯಾವುದೇ ಹೊಸ ಯೋಜನೆ ಬರಲಿ, ಅದ್ರ ಬಗ್ಗೆ ಡೀಟೇಲಾಗಿ ವೀಡಿಯೋಸ್ನ ನೋಡ್ಬೋದು. ಹಾಗಾಗಿ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಆವಾಗ ವಿಡಿಯೋ ಮಿಸ್ ಮಾಡ್ಕೊಂಡಲ್ಲೇ ಎಲ್ಲ ವೀಡಿಯೋಸ್ನು ನೋಡ್ಬೋದು. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ನೀವು ಸಪೋರ್ಟ್ ಮಾಡಿದ್ರೆ ನಂಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗತ್ತೆ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಬಂದ ಕೂಡಲೇ ಖಂಡಿತ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಹಾಗೆ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಕೂಡ ಮಾಡಿ. ತುಂಬ ಜನ ವಿಡಿಯೋಸ್ ನೋಡ್ತಿರೋದ್ರೆ ಲೈಕೇ ಮಾಡಿರಲ್ಲ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಿಮಗೂ ಕೂಡ ಗೊತ್ತಿದೆ, ಒಂದು 3-4 ದಿನದಿಂದ ಎಲ್ಲ ಕಡೆ ಇದೇ ಸುದ್ದಿ. ವಾಣಿಜ್ಯ ತೆರಿಗೆ ಇಲಾಖೆಯವರು ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ, ಅಂದರೆ ಬೆಂಗಳೂರಲ್ಲಂತೂ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ, ಬೇಕ್ರಿಗಳಿಗಾಗಿರ್ಬೋದು ಅಥವಾ ಸಣ್ಣ ಪುಟ್ಟ ರೇಷನ್ ಅಂಗಡಿಯವ್ರಿಗೆಲ್ಲರಿಗೂ ಕೂಡ ವಾಣಿಜ್ಯ ತೆರಿಗೆ ಇಲಾಖೆಯಿಂದ Tax ನೋಟಿಸ್ನ ಕೊಟ್ಟಿದ್ದಾರೆ. ಯಾಕಪ್ಪ ಅಂದರೆ 40 ಲಕ್ಷಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಯಾರ್ಯಾರ ಎಲ್ಲ ಇರುತ್ತೋ ಅವರು ಕಮರ್ಷಿಯಲ್ ಟ್ಯಾಕ್ಸಿಗೆ ಇನ್ಕಮ್ Tax ಕಟ್ಟಬೇಕಾಗಿರುತ್ತೆ. ಸೊ ಅವರೆಲ್ಲ ಕಟ್ಟಿಲ್ದಲ್ಲೇ ಇರೋ ಕಾರಣ ಅವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ರು. ಸೊ ಇವಾಗ ಏನಾಗ್ತಿದೆ ಅಂದರೆ, ಈಗ ಎಸ್ಪೆಷಲಿ ಬ್ಯಾಂಗ್ಳೂರಲ್ಲೆಲ್ಲ ಎಲ್ಲ ಅಂಗಡಿನಲ್ಲೂ ಕೂಡ UPIದು ಏನು QR code ಇರುತ್ತೆ ಅದನ್ನೇ ತೆಗೆದುಬಿಟ್ಟಿದ್ದಾರೆ. ಈ ಹೋಟೆಲ್ಸಲ್ಲಾಗಿರ್ಬೋದು, ಈ ಸಣ್ಣ ಪುಟ್ಟ ಅಂಗಡಿಗಳಲ್ಲಾಗಿರ್ಬೋದು, ಒಂದು ಸಣ್ಣ ಸಣ್ಣ ಅಂಗಡಿನಲ್ಲೂ ಕೂಡ ಇವಾಗ UPI QR code ಇರುತ್ತೆ. ಈಗ ಎಲ್ಲ ಕಡೆ ತೆಗೆದುಬಿಟ್ಟಿದ್ದಾರೆ. ಎಲ್ಲರೂ ಕೂಡ ಕ್ಯಾಶ್ನೇ ಕೇಳ್ತಿದ್ದಾರೆ. ಯಾಕಂದರೆ ಇವಾಗ ಅದು QR code use ಮಾಡ್ತಿರೋದಕ್ಕೆ ಅಲ್ಲ Tax ಕಟ್ಟಿ ಅಂತ ನಮಗೆ ನೋಟಿಸ್ ಬಂದಿರೋದು. ಇನ್ಮೇಲೆ ಅದನ್ನ ನಾವು ಯೂಸೇ ಮಾಡಲ್ಲ. ಹಾಗಾಗಿ ಈಗ ಎಲ್ಲೋದ್ರೂ ಕೂಡ ನಿಮಗೆ ಕ್ಯಾಶ್ನೇ ಕೇಳ್ತಿದ್ದಾರೆ. ನಾವು QR code ಕೊಡಲ್ಲ, ನೀವು ಕ್ಯಾಶ್ ಕೊಟ್ಟು ತೊಗೊಂಡೋಗಿ ಅಂತ. ಹಾಗಾದರೆ ಕ್ಯಾಶ್ ಕೊಟ್ಟ ತಕ್ಷಣ ಅವರೆಲ್ಲ ಸೇಫ್ ಆಗ್ತಾರ ಅಂದರೆ ಖಂಡಿತ ಅಲ್ಲ. ಈಗ ಹೊಸದಾಗಿ ಬಂದಿರೋ ಅಪ್ಡೇಟ್ ಪ್ರಕಾರ ಏನಂದರೆ, ಇವಾಗ ಇವರು ಅಂದರೆ ಇವಾಗ ಇಷ್ಟು ವರ್ಷಗಳಿಂದ QR code ಎಲ್ಲ ಯೂಸ್ ಮಾಡ್ಕೊಂಡು ಬಂದಿರ್ತಾರೆ. ಸೊ ಇನ್ನು ಕಮರ್ಷಿಯಲ್ Tax ಆಫೀಸರ್ಸ್ಗಾಗಿರ್ಬೋದು ಅಥವಾ ಡಿಪಾರ್ಟ್ಮೆಂಟಿಗೆ ಇವ್ರದ್ದು ಟ್ರಾನ್ಸಾಕ್ಷನ್ನು, ಅವ್ರದ್ದೇನು ಬಿಸ್ನೆಸ್ ಹಿಸ್ಟ್ರಿ ಎಲ್ಲವೂ ಕೂಡ ಗೊತ್ತಿರುತ್ತೆ. ಇವರು ಒಂದ್ಸತಿ QR scanner code ತೆಗೆದು ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡ್ಕೊತಾರೆ ಅಂದರೆ ಸೇಫ್ ಅಲ್ಲ. ಯಾಕಂದರೆ ಅವ್ರ ಪ್ರತಿಯೊಂದು ಡೀಟೇಲ್ಸ್, ಅಂದರೆ ಬಿಸ್ನೆಸ್ ಡೀಟೇಲ್ಸ್ ಪ್ರತಿಯೊಂದು ಕೂಡ ಆ Tax ಡಿಪಾರ್ಟ್ಮೆಂಟಿಗೆ ಹೋಗಿರುತ್ತೆ. ಅವ್ರ ಕ್ಯಾಶ್ ಟ್ರಾನ್ಸಾಕ್ಷನ್ ಎಷ್ಟು ಮಾಡ್ತಿದ್ದಾರೆ, ಅವ್ರ ಅಕೌಂಟ್ ಬ್ಯಾಲೆನ್ಸ್ ಎಷ್ಟಿದೆ, ಅವ್ರು ಎಷ್ಟು ಡೆಪಾಸಿಟ್ ಮಾಡ್ತಾರೆ, ಎಷ್ಟು ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಮಾಡ್ತಾರೆ, ನೆಟ್ ಬ್ಯಾಂಕಿಂಗ್ ಎಷ್ಟು ಯೂಸ್ ಮಾಡ್ತಾರೆ, ಪ್ರತಿಯೊಂದು ಕೂಡ ಗೊತ್ತಿರುತ್ತೆ. ಸೊ ಅವರು ಒಂದ್ಸತಿ ಕ್ಯಾಶ್ ಇಸ್ಕೊಂಡ್ರು, QR ಕೋಡ್ನ ಬಿಟ್ಬಿಟ್ರು, ಯೂಸ್ ಮಾಡಲ್ಲ ಅಂದ ತಕ್ಷಣ ಅವ್ರು ಸೇಫ್ ಅಂತಲ್ಲ. ಯಾಕಂದರೆ ಇವಾಗ ಪ್ರತಿ ಅಂಗಡಿನಲ್ಲೂ ಕೂಡ ಅವ್ರು QR code use ಮಾಡೋದನ್ನ ಬಿಟ್ಬಿಟ್ರೆ ಪ್ರತಿ ಅಂಗಡಿಗೂ ಕೂಡ ವಾಣಿಜ್ಯ ತೆರಿಗೆ ಇಲಾಖೆ ಆಫೀಸರ್ಸ್ ಬಂದು ಡೀಟೇಲ್ ಆಗಿ ಕೇಳ್ತಿದ್ದಾರೆ, ಕ್ಯಾಶ್ ಟ್ರಾನ್ಸಾಕ್ಷನ್ ಎಷ್ಟಾಗಿದೆ, ಏನು, ಎಲ್ಲಿಂದ ಬರ್ತಾ ಇದೆ, ಏನು ಅಂತ. ಯಾಕಂದರೆ ಅವರು ಒಂದು ಇದು ಅದೊಂದು ಬಿಟ್ಟರು, QR code ಬಿಟ್ಟರು ಅಂದ ತಕ್ಷಣ ಅವ್ರು ತಪ್ಪಿಸ್ಕೊಳಕ್ಕಾಗಲ್ಲ. ಯಾಕಂದರೆ ಒಂದಲ್ಲ ಒಂದು ಕಡೆ ಅವ್ರ ಡೀಟೇಲ್ಸ್ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಪ್ರತಿಯೊಂದು ಕಡೆನೂ ಕೂಡ ಪ್ಯಾನ್ ಕಾರ್ಡ್ ಕೊಟ್ಟಿರ್ತಾರೆ, ಎಲ್ಲ ಕಡೆ ಆಧಾರ್ ಕಾರ್ಡ್ನ ಸಬ್ಮಿಟ್ ಮಾಡಿರ್ತಾರೆ. ಸೊ ಪ್ಯಾನ್ ಕಾರ್ಡ್ ಇವಾಗ ಅವರು ಬ್ಯಾಂಕಿಗೆ ದುಡ್ಡು ಕಟ್ಟಲ್ಲ ಅಂದ ತಕ್ಷಣ ಎಷ್ಟಂತ ಮನೇಲಿ ದುಡ್ಡು ಇಟ್ಕೋತಾರಲ್ವ, ಇಲ್ಲ ಒಂದು ಏನಾದರೂ ಒಂದು ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿರ್ತಾರೆ, ಇಲ್ಲ ಗೋಲ್ಡ್ ತಗೊಂಡಿರ್ತಾರೆ, ಏನಾದ್ರು ಒಂದು ಮಾಡೇ ಮಾಡಿರ್ತಾರೆ. ಇಲ್ಲ ಏನು ಮಾಡಿಲ್ಲ ಅಂದರೆ ಬ್ಯಾಂಕಿಗಂತೂ ಕಟ್ಟೆ ಕಟ್ತಾರೆ. ಸೊ ಎಲ್ಲೋದ್ರೂ ಕೂಡ ಅವ್ರು ಸಿಕ್ಕಾಕೊಂಡೇ ಹಾಕೊಂತಾರೆ. ಬ್ಯಾಂಕಲ್ಲಿ ಕಟ್ಟಿಲ್ಲ, ಗೋಲ್ಡ್ ತಗೊಂತಾರೆ ಅಂದರೂ ಅಲ್ಲೂ ಪ್ಯಾನ್ ಕಾರ್ಡ್ ಕೇಳ್ತಾರೆ. ಒಂದು ಸೈಟ್ ಪರ್ಚೇಸ್ ಮಾಡ್ತೀರಾ ಅಂದರೆ ಅಲ್ಲೂ ಕೂಡ ಪ್ಯಾನ್ ಕಾರ್ಡ್ ಕೇಳ್ತಾರೆ. ಸೊ ಹಾಗಾಗಿ ಎಲ್ಲೂ ಕೂಡ ಅವ್ರು ತಪ್ಪಿಸ್ಕೊಳಕ್ ಚಾನ್ಸೇ ಇಲ್ಲ. ಯಾರೆಲ್ಲ ಒಂದು ವರ್ಷದಲ್ಲಿ 40 ಲಕ್ಷಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡ್ತಾರೆ ಅವ್ರು ಕಂಪಲ್ಸರಿ ಟ್ಯಾಕ್ಸ್ನ ಕಟ್ಟಲೇಬೇಕು. ಸೊ ಹಾಗಾಗಿ ಅವ್ರು QR code ತೆಗೆದ್ರು ಅಂದ್ಕೂಡಲೇ ಅವ್ರು ಸೇಫ್ ಅಂತಲ್ಲ. ಖಂಡಿತವಾಗ್ಲೂ ಯಾರೆಲ್ಲ ಆ 40 ಲಕ್ಷಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ಸ್ ಮಾಡ್ತಾ ಇದ್ದೀರಾ, ನೀವು ಟ್ಯಾಕ್ಸ್ನ ಕಟ್ಟಲೇಬೇಕಾಗತ್ತೆ. ನೀವು ಅದೊಂದು ಆಪ್ಷನ್ ಇಲ್ಲ ಅಂದ್ಕೂಡಲೇ ಸೇಫ್ ಆಗ್ತೀವಿ ಅಂತಂದರೆ ಅದು ಖಂಡಿತವಾಗ್ಲೂ ಸುಳ್ಳಾಗತ್ತೆ. ಇವಾಗ 25ನೇ ತಾರೀಕು ಅಂದರೆ ಈ ತಿಂಗಳು 25ನೇ ತಾರೀಕು ಎಲ್ಲರೂ ಕೂಡ ಅಂದರೆ ಈ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಏನು ನೋಟಿಸ್ ಕಳಿಸಿದ್ದಾರೆ ಅದನ್ನು ಖಂಡಿಸಿ ಸ್ಟ್ರೈಕ್ ಕೂಡ ಮಾಡ್ತಿದ್ದಾರೆ ಬೆಂಗಳೂರಲ್ಲಿ. ಹಾಗೆ ಅವತ್ತಿನ ದಿನ ಹಾಲು ಮೊಸರು ಕೂಡ ಸಿಗಲ್ಲ ಅಂತ ಹೇಳ್ತಿದ್ದಾರೆ. ಯಾಕಂದರೆ ಅವತ್ತಿಡೀ ಬೇಕ್ರಿಗಳಾಗಿರ್ಬೋದು, ಸಣ್ಣ ಪುಟ್ಟ ಅಂಗಡಿಗಳು ಎಲ್ಲರೂ ಕೂಡ ಕ್ಲೋಸ್ ಮಾಡಿ ಬಂದ್ಗೆ ಸ್ಟ್ರೈಕಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಸೊ ಅವತ್ತೇನು ಸಿಗಲ್ಲ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ನೋಡೋಣ ಮುಂದಕ್ಕೆ ಏನು ಪ್ರೋಸೆಸ್ ಆಗುತ್ತೆ ಏನು ಅಂತ, ಅದ್ರ ಬಗ್ಗೆ ಕೂಡ ನಾನು ನನ್ನ ಚಾನಲಲ್ಲಿ ತಿಳಿಸ್ತೀನಿ. ಸೊ ಈ ಕಮರ್ಷಿಯಲ್ Tax ಡಿಪಾರ್ಟ್ಮೆಂಟ್ ಅವರು ಇವಾಗ ನೋಟಿಸ್ ಎಲ್ಲ ಕಳಿಸಿರೋದ್ರ ಬಗ್ಗೆ, ಅವರ ನೆಕ್ಸ್ಟ್ ಪ್ರೋಸೆಸ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ಅವ್ರು ಮಾಡ್ತಿರೋದು ಕರೆಕ್ಟಾ ಅಥವಾ ಏನು, ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇದೇ ಥರ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.